A one T V news ವೀಕ್ಷಕರಿಗೆ ಸ್ವಾಗತ. ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಜಾನಪದ ಉತ್ಸವ ಕಾರ್ಯಕ್ರಮಕ್ಕೆ ಚಾಲನೆ. ಗ್ರಾಮೀಣ ಪ್ರದೇಶದ ಹಳ್ಳಿಗಳ ಸೊಗಡನ್ನ ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಬೇಕು ಎಂದು ಜನಪದ ಲೋಕದ ಪಿತಾಮಹ ಎಚ್ ಎಲ್ ನಾಗೇಗೌಡರ ಉದ್ದೇಶವಾಗಿತ್ತು ಎಂದು ಪ್ರಾಂಶುಪಾಲ ರಮೇಶ್ ತಿಳಿಸಿದರು. ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಸಾಂಸ್ಕೃತಿಕ, ಕ್ರೀಡೆ, N S S, N C C, Scouts and Guides, Red Cross, I Q A C ಸಹಯೋಗದೊಂದಿಗೆ ಗುರುವಾರ ಆಯೋಜಿಸಿದ್ದ ಜಾನಪದ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಯುವ ಜನಾಂಗವು ಪಾಶ್ಚಾತ್ಯ ಯುವ ಜನಾಂಗವು ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರುಹೋಗುವ ಮೂಲಕ ಜಾನಪದ ಸಂಸ್ಕೃತಿಯನ್ನು ಕಡೆಗಣಿಸುತ್ತಿದ್ದಾರೆ. ಹಳ್ಳಿಯ ಸೊಗಡು, ಗ್ರಾಮೀಣ ಬದುಕಿನ ಅನುಭವವೇ ಇಲ್ಲವಾಗಿದೆ. ಪೂರ್ವಿಕರ ಕಾಲದ ದಿನಬಳಕೆಯ ವಸ್ತುಗಳ ಪರಿಚಯವೇ ಯುವ ಜನಾಂಗಕ್ಕೆ ಗೊತ್ತಿಲ್ಲ. ಶ್ರಮಜೀವಿಗಳ ಕಷ್ಟ ಸುಖ, ನೋವು ನಲಿವುಗಳನ್ನು ಹಂಚಿಕೊಳ್ಳಲು ವ್ಯಕ್ತಪಡಿಸುತ್ತಿದ್ದ ಪದಗಳೇ ಜಾನಪದ ಸಂಸ್ಕೃತಿಯಾಗಿ ಹೊರಹೊಮ್ಮಿದೆ ಎಂದರು. ಯುವ ಜನಾಂಗ, ಅದರಲ್ಲೂ ವಿದ್ಯಾರ್ಥಿಗಳು ಜಾನಪದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಲು ಪಣತೊಡಬೇಕು. ನಗರಗಳ ಸಂಸ್ಕೃತಿಯಿಂದ ಹಳ್ಳಿಗಳ ಸಂಸ್ಕೃತಿಯ ಕಡೆಗೆ ಗಮನ ಹರಿಸಬೇಕು. ಆಳಕ್ಕೆ ಇಳಿದಾಗ ಮಾತ್ರ ಜಾನಪದ ಸಂಸ್ಕೃತಿಯ ಸೊಗಡನ್ನ ಆಸ್ವಾದಿಸಬಹುದು. ಒಮ್ಮೆಯಾದರೂ ಎಚ್ ಎಲ್ ನಾಗೇಗೌಡ ಸ್ಥಾಪಿಸಿರುವ ಜಾನಪದ ಲೋಕಕ್ಕೆ ಭೇಟಿ ನೀಡಿ ಎಂದು ಸಲಹೆ ನೀಡಿದರು. ಪ್ರಾಧ್ಯಾಪಕ ಪ್ರೊಫೆಸರ್ ತಿಮ್ಮರಾಯಪ್ಪ ಮಾತನಾಡಿ, ಪ್ರಸಿದ್ಧ ಕವಿಗಳಿಂದಾಗಲಿ ಅಥವಾ ಯಾವುದೇ ರಾಜರ ಆಸ್ಥಾನ ವಿದ್ವಾಂಸರಿಂದ ಜಾನಪದ ಸಾಹಿತ್ಯದ ರಚನೆ ಆಗಿಲ್ಲ. ಬದಲಿಗೆ ಅಜ್ಞಾತವಾಗಿ ಉಳಿದು ಜನರ ನಡುವೆ ಮಣ್ಣಿನ ಬದುಕಿನ ಜೊತೆ ಅವಿನಾಭಾವ ಸಂಬಂಧವನ್ನು ಹೊಂದಿರುವ ಜನಸಾಮಾನ್ಯರ ಪದಗಳಿಂದ ರಚನೆಯಾಗಿರುವುದೇ ಜಾನಪದ ಸಾಹಿತ್ಯ. ಇಂತಹ ನೆಲ ಮೂಲ ಸಂಸ್ಕೃತಿ ನಶಿಸಿ ಹೋಗುತ್ತಿದೆ ಎಂದು ವಿಷಾದಿಸಿದರು. ಹಳ್ಳಿಯ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವಾಗ ಶ್ರಮವನ್ನ ಮರೆಯಲು ಹಾಡಿಕೊಳ್ಳುತ್ತಿದ್ದ ಪದಗಳು, ರಾಗಿ ಜೋಳ ಬೀಸುವಾಗ, ಭತ್ತ ಕುಟ್ಟುವಾಗ ಹಾಡುತ್ತಿದ್ದ ಪದಗಳೇ ಜಾನಪದ ಸಾಹಿತ್ಯವಾಗಿದೆ. ಗ್ರಾಮೀಣ ಜನರ ದಿನನಿತ್ಯದ ಬದುಕಿನ ಅನುಭವವನ್ನ ನೀಡುತ್ತದೆ. ಜಾನಪದ ಸಾಹಿತ್ಯಕ್ಕೆ ಕಲೆ ಕಟ್ಟುವ ಕಲೆ ಕಟ್ಟುವ ಹಿನ್ನೆಲೆಯಲ್ಲಿ ಸರ್ಕಾರ ಶಾಲಾ ಕಾಲೇಜುಗಳಲ್ಲಿ ಜಾನಪದ ಉತ್ಸವ ಆಚರಿಸುತ್ತಿದೆ. ವಿದ್ಯಾರ್ಥಿಗಳು ಸಹ ಜಾನಪದ ಸಂಸ್ಕೃತಿಗೆ ಪ್ರೋತ್ಸಾಹ ನೀಡಬೇಕು ಎಂದು ಮನವಿ ಮಾಡಿದರು. ನಿವೃತ್ತ ಪ್ರಾಂಶುಪಾಲ ರಾಮಕೃಷ್ಣಪ್ಪ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯೆ ಶೋಭಾ ಮಾತನಾಡಿದರು. ಪೂರ್ವಿಕರು ಬಳಸುತ್ತಿದ್ದ ರಾಗಿ ಬೀಸುವ ಕಲ್ಲು, ಭತ್ತರ್ದತ್ತ ಕುಟ್ಟುತ್ತಿದ್ದ ಒನಕೆ, ಮಡಕೆಗಳು, ನೇಗಿಲು ಮತ್ತಿತರ ಹಲವಾರು ವಸ್ತುಗಳು, ದವಸ ಧಾನ್ಯಗಳು, ಸಿರಿಧಾನ್ಯಗಳು, ಕಬ್ಬು, ರಾಗಿ ಮತ್ತಿತರ ಬೆಳೆಗಳ ಪ್ರದರ್ಶನ ಸೊಗಸಾಗಿತ್ತು. ವಿದ್ಯಾರ್ಥಿಗಳು ಪ್ರದರ್ಶನಕ್ಕದ್ದೇ ಭೇಟಿ ನೀಡಿ ತಮಗೆ ಗೊತ್ತಿಲ್ಲದ ಹಲವಾರು ವಸ್ತುಗಳ ಪರಿಚಯ ಮಾಡಿಕೊಳ್ಳುತ್ತಿದ್ದರು. ಕಾಲೇಜಿನ ವಿದ್ಯಾರ್ಥಿನಿಯರು ಸೀರೆಗಳನ್ನು ಉಟ್ಟು ಮಿಂಚುತ್ತಿದ್ದರು. ಪ್ರಾಧ್ಯಾಪಕ ವರ್ಗವೂ ಸಹ ಗ್ರಾಮೀಣ ಸೊಗಡಿನ ಪಂಚೆ ಶರ್ಟ್ ಧರಿಸಿದ್ದು ವಿಶೇಷವಾಗಿತ್ತು. ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಟೊಮ್ಯಾಟೊ ಕಿಂಗ್ ಶಬ ಶಬೀರುದ್ದೀನ್ ಸೇರಿದಂತೆ ಪ್ರಾಧ್ಯಾಪಕರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿನಿಯರು, ಪೋಷಕರು ಭಾಗವಹಿಸಿದ್ದರು.
ಎಲ್ಲ ಸಿಬ್ಬಂದಿ ವರ್ಗದವರು, ಈಗ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ಚೇರ್ಸ್ ಎಲ್ಲ ರೆಡಿ ಇದೆ.
ಹಲೋ, ದಯವಿಟ್ಟು ಫ್ಯಾಕಲ್ಟಿ ಎಲ್ಲ ಕೂಡ ಸ್ಟೇಜ್ ಬರಬೇಕು. ಫ್ಯಾಕಲ್ಟಿ ಎಲ್ಲರೂ ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು. ಶಿವಕುಮಾರ್ ಸರ್ ಎಲ್ಲಿದ್ದೀರಾ? ಒಂದೆರಡು ಎನ್ ಸಿ ಸಿ ವಿದ್ಯಾರ್ಥಿಗಳು ಕೂಡ ಬರಬೇಕು ಸ್ಟೇಜಿಂದ.
ಇದು ಒಂದು ಸಂಭ್ರಮ ರೀತಿಯಲ್ಲೇ ಇರಬೇಕು. ಹೇಗಿರ್ಬೇಕು ಸಂಭ್ರಮ ಅಂದ್ರೆ, ನಿಮ್ಗೆ ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಏನು ನಾವು ಉಪಯೋಗಿಸಿ, ನಾವು ಹಿಂದೆಲ್ಲ ಉಪಯೋಗಿಸಿದ್ದೀವಿ, ಈಗಲೂ ಸಹಿತ ಉಪಯೋಗಿಸ್ತಾ ಇದೀವಿ ಒಂದಷ್ಟನ್ನ. ಇವೆಲ್ಲ ಪರಿಚಯ ಇದೆ ನಿಮ್ಗೆ? ಇವೆಲ್ಲರ ಪರಿಚಯ ಇದೆಯಾ? ನೋಡಿದ್ದೀರಾ? ಇವೆಲ್ಲ ಉಪಯೋಗಿಸಿದ್ದೀರಾ? ಆದ್ರೆ ಉಪಯೋಗಿಸಿದ್ರೆ ತುಂಬಾ ಸಂತೋಷ. ಯಾಕೆಂತಂದ್ರೆ ಈ ಸೊಗಡು ನಿಮ್ಮಲ್ಲಿ ಇನ್ನೂ ಇದೆ ಅಂತ. ಈಗ ನಾನು ಇಲ್ಲೆಲ್ಲದಕ್ಕೂ ಮುಖ್ಯವಾಗಿ ಕರ್ನಾಟಕ ಕಂಡಂತ ಅಪ್ರತಿಮ ಒಬ್ಬ ಜನಪದ ಏನು ಒಂದು ಬೆಳವಣಿಗೆ ಮಾಡಿದಂತ ಡಾಕ್ಟರ್ ಎಚ್ ಎಲ್ ನಾಗೇಗೌಡರನ್ನ ನಾನು ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಡಾಕ್ಟರ್ ಎಚ್ ಎಲ್ ನಾಗೇಗೌಡರು ನಾನು ಎರಡನೇ ತರಗತಿ ಇರುವಾಗ ನಮ್ಮ ಊರಿಗೆ ಬಂದು, ಆಗ ನಮ್ಮೂರು ತುಂಬಾ ಕೋಲಾಟಕ್ಕೆ ಫೇಮಸ್ ಆಗಿತ್ತು. ಅಂತ ಸಮಯದಲ್ಲಿ ಒಂದು ಕಾರ್ಯಕ್ರಮ ಮೂಡಿಸಿರ್ತಾರೆ. ಆಕ್ಚುಲಿ ಅವರಿಂದ ನಮ್ಮ ಒಂಥರ ಬಡವಣಿಯಾಗಿ ಸ್ಟೇಟ್ ಬೈ ಸ್ಟೇಟ್ ಬಂತು. ಈಗೆಲ್ಲ ನೀವು ನೋಡಿರ್ಬೋದು ಜನಪದ ಲೋಕ. ಜನಪದ ಲೋಕ ಕೇಳಿದ್ದೀರಾ? ನೋಡಿದ್ದೀರಾ? ನೋಡಿದ್ದೀರಾ? ಕೇಳಿದ್ದೀರಾ? ನೋಡಿದ್ದೀರಾ? ಅದನ್ನ ಸಂಸ್ಥಾಪಕರು ಡಾಕ್ಟರ್ ಎಚ್ ಎಲ್ ನಾಗೇಗೌಡರು. ಅವರ ಉದ್ದೇಶ ಈ ಹಳ್ಳಿ ಸೊಗಡನ್ನು ಉಳಿಸ್ಕೊಂಡು ಹೋಗ್ಬೇಕು, ನಮ್ಮ ಮುಂದೆ ಬರ್ತಕ್ಕಂಥ ಜನರೇಷನ್ಗೆ ಇದು ಹಾಗೆ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಉಳಿಸ್ಕೊಂಡಿದ್ದಾರೆ. ನೀವು ಸಹಿತ ಇದನ್ನು ಹಾಗೆ ಕಂಟಿನ್ಯೂ ಮಾಡಿ. ಸೊ ಈ ಒಂದು ಎಲ್ಲ ಥಿಂಗ್ಸ್ ಇಲ್ಲೇನೇನು ಆ, ಜನಪದ ಅಂತ ನಾವೇನಂತೀವಿ, ಆ ವಸ್ತು ಪ್ರದರ್ಶನದಲ್ಲಿರ್ತಕ್ಕಂಥ ಎಲ್ಲ ಒಂದು ವಸ್ತುಗಳನ್ನ ನೀವು ನೋಡಿ, ಆನಂತರ ನೀವು ಸವಿಯಂತ ಒಂದು ಆ, ತಿನಿಸು ಸಹಿತ ಇದ್ದಾವೆ, ಅದನ್ನು ಸಹಿತ ನೀವು ಸವಿಬಹುದು ಆನಂತರ. ಸೊ ಇಷ್ಟು ಮಾತು ಹೇಳ್ತಾ.
ಯಾಕಂದ್ರೆ ನಾವು ಇಲ್ಲಿ ನೆರೆದಿರುವಂತಹ ವಿದ್ಯಾರ್ಥಿಗಳಾಗಲಿ, ಇಲ್ಲ ನಮ್ಮ ವೇದಿಕೆ ಮೇಲಿರುವಂತಹ ಗಣ್ಯರಾಗಲಿ, ಎಲ್ಲರೂ ಸಹ ಹಳ್ಳಿಗಳಿಂದ ಬಂದಿರುವಂತಹ ವ್ಯಕ್ತಿಗಳೇ, ಹೌದಾ ಅಲ್ವಾ?
ಭಾರಿ ಅಲ್ಲ. ಸರ, ಸ್ವಲ್ಪ ಆ ಕಡೆ ಹಿಂಗೆ ಬಂದ್ಬಿಡಿ, ಹಂಗೆ ಬಂದ್ಬಿಡಿ.
ಯಾಕಂದ್ರೆ ಇನ್ಕ್ಲೂಡಿಂಗ್ ನಾನು, ನಮಗೆ ಈ ನಗರ ಜೀವನ ಗೊತ್ತಾಗಿದ್ದೆ ನಾನು ಮುಖ್ಯವಾದಂತಹ ವ್ಯಕ್ತಿ. ನಮ್ಮ ದೇಶದ ಬೆನ್ನೆಲುಬು ರೈತ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ನಾವು ಈ ಇತ್ತೀಚಿನ ದಿನದಲ್ಲಿ ನಾವು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ರೈತರೇ ಮುಖ್ಯ ಕಾರಣ.
ಅವರು ದುಡಿಮೆ ಮಾಡಿಲ್ಲ ಅಂತಂದ್ರೆ ನಾವು ಆರೋಗ್ಯವಾಗಿರೋದಕ್ಕೆ ಆಗೋದಿಲ್ಲ. ಅದ್ರ ಆದ್ದರಿಂದಲೇ ಎಲ್ಲ ರೈತರನ್ನು ಇವತ್ತಿನ ದಿನದಲ್ಲಿ ನಾನು ನೆನಪಿಸಿಕೊಳ್ಳುತ್ತಾ ಅವರಿಗೆ ನನಗ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಕ್ಕೆ ಬಯಸುತ್ತೇನೆ. ಹೌದಲ್ವಾ? ಯಾಕಂದ್ರೆ ಫಸ್ಟ್ ರೈ ರೈತರನ್ನ ಸ್ಮರಣೆ ಮಾಡಿದ್ದು ನಮ್ಮೆಲ್ಲ ಜೀವನಕ್ಕೆ ಅವರೇ ಆಧಾರ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಾಚೀನ ಕಾಲದಲ್ಲಿ ನಮ್ಮ ಜೀವನ ಹೇಗಿತ್ತು ಅಂತಂದ್ರೆ, ಪ್ರಾಚೀನ ಕಾಲದಲ್ಲಿ ಆಹಾರದಿಂದ ಹಿಡಿದು ಆರೋಗ್ಯದಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಸಹ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಆವಾಗ ವೈಜ್ಞಾನಿಕ ಉಪಕರಣಗಳಾಗ್ಲಿ, ಅವರಿಗೆ ಆ ಕಷ್ಟ ಅನ್ನೋದಾಗ್ಲಿ ಅವರಿಗೆ ಅರಿವೇ ಆಗ್ತಾ ಇರ್ಲಿಲ್ಲ. ಇವಾಗ ಏನಾಗ್ಬಿಟ್ಟಿದೆ, ಮಾಡರ್ನ್ ಕಾಲ ಅಂದ್ರೆ ಅಡುಗೆಯಿಂದ ಹಿಡಿದು ನಮ್ಮ ದೈನಂದಿನ ಚಟುವಟಿಕೆಗಳು ಎಲ್ಲ ಮಾಡರ್ನ್ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಮುಂದುವರೆಯುತ್ತಿರುವ ದೇಶ ಅಂತಲೂ ಹೇಳ್ಬೋದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಾವು ಅಲ್ಲಿ ಜೀವನವನ್ನ ಮರಿತಾ ಇದ್ದೀವಿ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ, ಹಳ್ಳಿಯಲ್ಲೂ ಈವಾಗಲೂ ಸಹ ಒಂದು ಸಾಂಬಾರ್ ಮಾಡಬೇಕು ಅಂತಂದ್ರೆ ಸಹ ಒರಳು ಕಲ್ಲು ಉಪಯೋಗಿಸ್ತಾರೆ. ಹೌದಾ ಅಲ್ವಾ? ನೀವು ನೋಡಿದಿರಾ ಇಲ್ವಾ ಗೊತ್ತಿಲ್ಲ, ನಾವು ನೋಡಿದೀವಿ. ನೋಡಿದಿರಾ? ಒರಳು ಕಲ್ಲನ್ನು ನೋಡಿದ್ದೀರಾ? ಯಾಕಂದ್ರೆ ಇಲ್ಲಿ ಇಟ್ಟಿದ್ದೀರಾ. ಅದರಲ್ಲಿ ಸಾಂಬಾರ್ ಮಾಡಿದಾಗ ಎಷ್ಟು ಚೆನ್ನಾಗಿ ಎಷ್ಟು ರುಚಿ ಇರ್ತಿತ್ತು ಅಂತಂದ್ರೆ, ಇವಾಗ ನಾವು ಅದನ್ನು ಮಿಕ್ಸಿಯಲ್ಲಿ ಮಾಡಿದ್ರೆ ಅಷ್ಟು ರುಚಿ ಸಿಗಲ್ಲ. ಹೌದಲ್ವಾ? ಮತ್ತೆ ಅದನ್ನು ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತ ಹೇಳಿ.
ಬಿಸಡಿಗೆ ಗಾಡಿ ಸುಕೊಂಡು ತೋರ್ಬಣ್ಣ ಹೊಡ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತವರೂರ ತಿಟ್ಟ ಹತ್ತಿ ತಿರುಗಿ ನೋಡ್ಯಾಳ. ಬಹುಶಃ ನೀವೆಲ್ಲ ಎಲ್ಲ ಒಂದು ಕಡೆಗೆ ಇವೆಲ್ಲ ಗಮನಿಸ್ತಾ ಇದ್ರೆ ಇವ್ಯಾವೂ ಸಹ ಶ್ರೇಷ್ಠವಾದ ಕವಿಗಳು ಬರೆದಂತಹ ಹಾಡುಗಳಲ್ಲ, ಗೀತೆಗಳಲ್ಲ ಇವೆಲ್ಲ. ಯಾವುದೇ ಆಸ್ಥಾನದ ಕವಿಗಳ ಅಥವಾ ಆಸ್ಥಾನದ ರಾಜರ ಆಶ್ರಯವನ್ನು ಪಡೆದಂಥ ಕವಿಗಳಲ್ಲ ಇವರೆಲ್ಲ. ಎಲ್ಲೋ ಒಂದು ಕಡೆಗೆ ಅಜ್ಞಾತವಾಗಿ ಉಳಿದು ಜನರ ಬದುಕಿನ ಜೊತೆಗೆ ಮಣ್ಣಿನ ಮಕ್ಕಳಾಗಿ ಬೆಳೆದಂತಹ ಅಜ್ಞಾತ ಕವಿಗಳ ಸೃಷ್ಟಿಗಳು ಇವೆಲ್ಲ. ಇದೇ ನಿಜವಾದ ಜನಪದ ಸಂಸ್ಕೃತಿ ಅಂತ ಅರ್ಥ. ಅಂದ್ರೆ ಈ ನೆಲಮೂಲ ಸಂಸ್ಕೃತಿ ಇದೆಯಲ್ಲ, ಇದು ನಶಿಸಿ ಹೋಗ್ತಾ ಇದೆ. ನಶಿಸಿ ಹೋಗುವ ನೆಲ ಸಂಸ್ಕೃತಿಗಳಿಗೆ ಒಂದು ಈ ಮೂಲಕ ನಾವು ಎಲ್ಲ ಒಂದು ಕಡೆಗೆ ಬೆಲೆ ಕಟ್ಟಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಉತ್ಸವಗಳನ್ನು ಆಚರಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ನನಗೆ ತೊಂಬತ್ತೆರಡರಲ್ಲಿ ಕೆಲಸಕ್ಕೆ ಸೇರಿದಾಗ ಮುಳುಬಾಗಿಲಲ್ಲಿ ಸೇರಿದ್ದು. ಅಲ್ಲಿ ನಮ್ಮ ಗೆಳೆಯರು ಒಬ್ಬ ಅರ್ಥಶಾಸ್ತ್ರ ಪ್ರಾಧ್ಯಾಪಕರು ನನಗೊಂದು ಮಾತು ಕೇಳಿದ್ರು, ರಾಗಿ ಎಲ್ಲಿ ಬೆಳೆಯುತ್ತೆ ಸಾರ್ ಅಂತ ಕೇಳಿದ್ರು. ರಾಗಿ ಮರಗಳಲ್ಲಿ ಬೆಳೆಯುತ್ತಾ ಅಂತ ಕೇಳಿದ್ರು. ಇನ್ನೊಂದು ಮಾತು ಅಂದ್ರೆ, ಒಬ್ಬ ಪ್ರಾಧ್ಯಾಪಕ ರಾಗಿಯನ್ನ ಮರದಲ್ಲಿ ಬೆಳೆಯುತ್ತಾ ಅಂತ ಕೇಳ್ತಾರೆ ಅಂತಂದ್ರೆ ನಾವು ಎಷ್ಟರ ಮಟ್ಟಿಗೆ ಜನಪದ ಸಂಸ್ಕೃತಿಯ ಹೊರಗಿದ್ದೀವಿ ಅಂತ ಭಾವಿಸ್ಬೇಕಾಗುತ್ತೆ. ಅಂದ್ರೆ ಗಮನಿಸ್ಕೊಳ್ಳಿ, ರಾಗಿ ಮರದಲ್ಲಿ ಬೆಳೆಯುತ್ತೆ ಬೆಳೆಯುತ್ತಾ ಅಂತ ಕೇಳುವಂತ ಮೇಷ್ಟ್ರಿದ್ದಾರೆ ಅಂತಂದ್ರೆ ಈಗಿನ ಜನಾಂಗಕ್ಕೆ ರಾಗಿ ಅನ್ನೋದು ಎಲ್ಲಿದೆ, ಅದು ಹೇಗಿದೆ, ನಾವು ಮುದ್ದೆ ತಿನ್ಬೋದು, ಅನ್ನ ತಿನ್ಬೋದು, ಆದ್ರೆ ಭತ್ತ ನೋಡಿರಲ್ಲ, ರಾಗಿಯನ್ನು ನೋಡಿರಲ್ಲ. ಆದರೆ ಈ ಮೂಲಕ ಕಾಲೇಜು ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಈ ಜನಪದ ಉತ್ಸವವನ್ನು ಮಾಡಿ ಅಂತ ಹೇಳಿ ಹೇಳಿರೋದ್ರಿಂದ ಬಹಳ ಮುಖ್ಯವಾಗಿ ಒಂದು ಸಾರ್ಥಕ ಪ್ರಯತ್ನ ಅಂತ ಕಾಣಿಸುತ್ತೆ. ಇವತ್ತಿನ ಯುವಜನಾಂಗಕ್ಕೆ, ಅದರಲ್ಲೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಜನಪದ ಸಂಸ್ಕೃತಿಯ ಸಲಕರಣೆಗಳಾಗಲಿ, ದವಸ ಧಾನ್ಯಗಳಾಗಲಿ ನಮಗೆ ಅರಿವಿಗೆ ಬಂದಿರಲ್ಲ. ಹಾಗಾಗಿ ಇವತ್ತು ಬಹಳ ಮುಖ್ಯವಾಗಿ ಆ ಸಲಕರಣೆಗಳ ಪ್ರದರ್ಶನವನ್ನು ಇಟ್ಟಿದ್ದೀವಿ. ಇದು ಗಮನಿಸ್ಕೊಳ್ಳಿ. ಗಮನಿಸಿಕೊಂಡು ಒಂದಷ್ಟು ಕಾಲ ನಾವೆಲ್ಲ ಎಲ್ಲ ಒಂದು ಕಡೆಗೆ ಮತ್ತೆ ಮತ್ತೆ ನಾವು ಹಿಂದಕ್ಕೆ ಹೋಗಿ ನಮ್ಮ ಪೂರ್ವಿಕರು ಹೇಗಿತ್ತು, ಅವರು ಯಾವ್ಯಾವ ವಸ್ತುಗಳನ್ನು ಬಳಸ್ತಾ ಇದ್ರು ಅನ್ನೋದಕ್ಕೆ ಸಾರ್ಥಕವಾಗುತ್ತೆ ನಾವು ಗಮನಿಸಿದ್ರೆ ಅಂತ ಅಂತ ಬಹುಶಃ ಮುಖ್ಯವಾಗಿ ಹೆಚ್ಚು ಮಾತಾಡೋದಿದೆ. ಆದರೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳೆಲ್ಲ ಇವತ್ತು ಸಂಭ್ರಮದಿಂದ ಸಂತೋಷವಾಗಿ ಇವತ್ತು ಉತ್ಸವನ ಆಚರಣೆ.
ಸುಮಾರು ಇಪ್ಪತ್ತು ಮೂರು ಕಾಲು ಕೋಟಿಯಲ್ಲಿ ಒಂದು ಸುಸಜ್ಜಿತ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಮೊನ್ನೆ ತಾನೇ ಭೂಮಿ ಪೂಜೆಯನ್ನು ಮಾಡಿಕೊಟ್ಟಿರ್ತಾರೆ. ಈಗ ಕಾರ್ಯ ಈ ಕಟ್ಟಡದ ಒಂದು ಕಾರ್ಯ ಶುರುವಾಗಿದೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನು ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು, ಕಾರಣ ಏನಪ್ಪ ಅಂತಂದ್ರೆ, ನಮಗೆಲ್ಲ ಈಗಾಗಲೇ ಕೊಠಡಿಗಳ ಕೊರತೆ ಇದೆ. ಈ ಕೊರತೆಯನ್ನು ನೀಗಿಸಲು ಬೇರೆ ಇಲಾಖೆಯ ಒಂದು ಜಾಗವನ್ನ ನಮಗೆ ಹಸ್ತಾಂತರ ಮಾಡಿ.